ಅಂಗನವಾಡಿ ಕೇಂದ್ರಗಳ ನಿರ್ಲಕ್ಷ್ಯ, ಇದಕ್ಕೆ ಯಾರು ಹೊಣೆ? ಹಳ್ಳೂರ ಗ್ರಾಮದ ದಲಿತ ಸಮುದಾಯದ ಕಾಲೋನಿಯಲ್ಲಿರುವಂತಹ ಎರಡು ಅಂಗನವಾಡಿ ಕೇಂದ್ರಗಳು ಸಂಪೂರ್ಣ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾವೆ. ಇನ್ನು ಪುಟ್ಟ ಮಕ್ಕಳ ಶಿಕ್ಷಣ ಹಾಗೂ ಆರೋಗ್ಯದ ಬಗ್ಗೆ ಆಡಳಿತ ಯಂತ್ರದ ಕಾಳಜಿಯ ಕೊರತೆಯನ್ನ ಬೆಳಕಿಗೆ ತರುತ್ತಿವೆ ಈ ಅಂಗನವಾಡಿಗಳು. ಬಡತನದಲ್ಲಿ ಬೆಳೆಯುತ್ತಿರುವ ಈ ಮಕ್ಕಳಿಗೆ ಮೂಲಭೂತ ಶಿಕ್ಷಣ ಮತ್ತು ಪೌಷ್ಟಿಕ ಆಹಾರ ಒದಗಿಸಬೇಕಾದ ಈ ಕೇಂದ್ರಗಳು ನಿರ್ಲಕ್ಷಿತ ಸ್ಥಿತಿಯಲ್ಲಿದ್ದು, ಮಕ್ಕಳು ಆರೋಗ್ಯಕರ ವಾತಾವರಣದಲ್ಲಿ ಓದಿ ತಿನ್ನುವುದು ಕೂಡ ಕಷ್ಟಕರವಾಗಿದೆ. ಅಸೌಕರ್ಯಗಳ ಪರಿಸ್ಥಿತಿಯ ಮಧ್ಯೆ ಮಕ್ಕಳು. ಎಸ್, ಈ ಅಂಗನವಾಡಿ ಕೇಂದ್ರಗಳ ಸುತ್ತಲೂ ಅಪರಿಷ್ಕೃತ ಕಸದ ಗುಡ್ಡಗಳು ತುಂಬಿ ಹೋಗಿದ್ದು, ಅವುಗಳಿಂದ ಬರುತ್ತಿರುವ ದುರ್ವಾಸನೆಯ ನಡುವೆ ಪುಟ್ಟ ಪುಟ್ಟ ಕಂದಮಗಳು ದಿನನಿತ್ಯ ಓದಿ ಊಟ ಮಾಡಬೇಕಾದ ಅನಿವಾರ್ಯತೆ ಎದುರಿಸುತ್ತಿದ್ದಾರೆ. ಮಕ್ಕಳು ಆಟವಾಡಲು ನಿರ್ದಿಷ್ಟ ಮೈದಾನವಿಲ್ಲದಿರುವುದು ಅವರ ಆನಂದವನ್ನ ಹಿಂಸಿಸುವಂತಾಗಿದೆ. ಅಷ್ಟೇ ಅಲ್ಲದೆ, ಸರಿಯಾದ ನೈರ್ಮಲ್ಯ ಸೌಲಭ್ಯಗಳ ಕೊರತೆಯಿಂದ ಮಕ್ಕಳ ಆರೋಗ್ಯದ ಮೇಲೆ ಹಾನಿಯ ಭೀತಿ ಎದುರಾಗಿದ್ದು, ಕೊಳಚೆ ನೀರು ಮತ್ತು ಸಾರ್ವಜನಿಕ ಶೌಚಾಲಯಗಳ ಅಸಂಬದ್ಧ ವ್ಯವಸ್ಥೆ ಸ್ವಚ್ಛ ಭಾರತ ಅಭಿಯಾನದ ಆಶಯಗಳಿಗೆ ವಿರುದ್ಧವಾಗಿದೆ. ಸರ್ಕಾರದ ಆದೇಶಗಳ ಪಾಲನೆಯಲ್ಲಿನ ವಿಫಲತೆ. ಶಾಲೆಗಳು, ಅಂಗನವಾಡಿ ಕೇಂದ್ರಗಳು ಮತ್ತು ಕಾಲೇಜುಗಳು 100 ಮೀಟರ್ ವ್ಯಾಪ್ತಿಯೊಳಗೆ ಮಾದಕ ವಸ್ತುಗಳ ಮಾರಾಟ ನಿಷೇಧವಾಗಿದ್ದು, ಸ್ವಚ್ಛತೆಯನ್ನು ಕಾಪಾಡಬೇಕೆಂಬ ಸರ್ಕಾರದ ಆದೇಶವಿದೆ. ಆದರೆ ಹಳ್ಳೂರ ಗ್ರಾಮದಲ್ಲಿ ಈ ನಿಯಮಗಳನ್ನೇ ಮಣಿಸಲಾಗಿದ್ದು, ಅಂದರೆ ಈ ನಿಯಮಗಳನ್ನ ಗಾಳಿಗೆ ತೂರಲಾಗಿದೆ. ಅಷ್ಟೇ ಅಲ್ಲದೆ, ಅಂಗನವಾಡಿ ಮಕ್ಕಳ ಸುರಕ್ಷತೆಗೆ ದೊಡ್ಡ ಸಮಸ್ಯೆಯಾಗಿ ಕಾಡುತ್ತಿದೆ. ಮಾಧ್ಯಮಗಳ ವರದಿ ಮತ್ತು ಪೂರ್ತಿಗೊಳ್ಳದ ಈ ಕೆಲಸಗಳು. 2022ರಲ್ಲಿ ಈ ಸಮಸ್ಯೆಯನ್ನ ಐದು ಬೃಹತ್ ಸುದ್ದಿ ಚಾನೆಲ್ಗಳು ವರದಿಯನ್ನ ಮಾಡಿದ್ದವು. ಆ ಸಂದರ್ಭದಲ್ಲಿ ಸ್ವಚ್ಛತೆ ಕೆಲಸ ಆರಂಭಗೊಂಡರೂ ಮಧ್ಯದಲ್ಲಿ ಸ್ಟಾಪ್ ಆಗಿ ಹೋಗಿತ್ತು. ಏಕೆ ನಿಂತಿತ್ತು ಎಂಬುದರ ಬಗ್ಗೆ ಸ್ಪಷ್ಟ ಉತ್ತರ ಸಿಗುವುದಿಲ್ಲ. ಸರ್ಕಾರ ಈ ಸಮಸ್ಯೆಯನ್ನ ಸಮಾಧಾನಪಡಿಸಲು ತಾತ್ಕಾಲಿಕವಾಗಿ ಸ್ಪಂದಿಸಿತೆ ಅಥವಾ ತಾತ್ಕಾಲಿಕ ಒತ್ತಡಕ್ಕೆ ಮಣಿಯಬೇಕಾದ ಅನಿವಾರ್ಯತೆ ಆಗಿತೆ ಎಂಬ ಪ್ರಶ್ನೆ ಈಗ ಉಲ್ಬಣವಾಗಿದೆ.
ಮತದಾನ ಮಾಡುವ ಬಡವರ ಮಕ್ಕಳಿಗೆ ಸೂಕ್ತ ಶಿಕ್ಷಣ ಇಲ್ಲವೇ? ಹಳ್ಳೂರ ಗ್ರಾಮದ ಜನರು ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆಯನ್ನ ಇಟ್ಟು ಮತವನ್ನ ಚಲಾಯಿಸುತ್ತಾರೆ. ಆದರೆ ಇವರ ಮಕ್ಕಳ ಮೂಲಭೂತ ಸೌಲಭ್ಯ ಮತ್ತು ಸೌಕರ್ಯಗಳತ್ತ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ತಲೆ ಕೂಡ ಹಾಕ್ತಾ ಇಲ್ಲ. ಈ ಪುಟ್ಟ ಕಂದಮ್ಮಗಳ ಭವಿಷ್ಯ ಬೆಳಗಲು ಸಂಬಂಧಪಟ್ಟಂತಹ ಆಫೀಸರ್ಸ್, ಎಂಎಲ್ಎಗಳಾಗ್ಲಿ ಸಂಸದರಾಗ್ಲಿ ಯತ್ನಿಸುತ್ತಾರಾ ಅಥವಾ ಇವರ ಕಷ್ಟವನ್ನ ನಿರ್ಲಕ್ಷಿಸುತ್ತಾರಾ? ಈ ಬಗ್ಗೆ ಮುಂದಿನ ಬೆಳವಣಿಗೆಗಳಿಗಾಗಿ TAYNADU NEWS ಕನ್ನಡದೊಂದಿಗೆ ನೀವು ನಿರಂತರವಾಗಿ ಸಂಪರ್ಕದಲ್ಲಿರಿ.